ಬಹುಶಃ ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾಳ ವೈರಲ್ ಕೂಡ ಆದಂಥ ಒಂದು ವಿಡಿಯೋ. ನಾನು ಯಾಕೆ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ. ಆ ಭಾಗದ ಜನಪ್ರಿಯ ಶಾಸಕರು ಹಿರಿಯಕರಾಗಿರ್ತಕ್ಕಂಥ ವೆಂಕಟಶಿವಾರೆಡ್ಡಿ ಅಣ್ಣ ಅವ್ರ ಜೊತೆಯಲ್ಲಿ ಯಾವುದೋ ಒಂದು ವೈಯಕ್ತಿಕ ತಾಲೂಕ್ ಪಂಚಾಯತಿ ಮೆಂಬರ್ನ ಮದುವೆ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಿರಲಿಲ್ಲ, ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿಂದ ಬರ್ತಾ ಒಬ್ಬರು ಎಳ್ನೀರು ಮಾರೋರು, ಯಾಕಿದನ್ನು ಹೇಳ್ತೀನಿ ಅಂದರೆ ನಾನೊಂದು ವಿಚಾರನ ನಿಮಗೆ ಕನೆಕ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಎಳ್ನೀರು ಮಾರೋರು nikhil kumaraswamy ಬತ್ತವನೆ, ಕುಮಾರಣ್ಣನ ಮಗ ಬತ್ತವನೆ, ದೇವೇಗೌಡರು ಮೊಮ್ಮಗ ಬತ್ತವನೆ ಅಂದಾಗ ನೀವು ಇದೇ ರೂಟಲ್ಲಿ ಕರ್ಕೊಬರ್ಬೇಕು ಅವ್ರನ್ನ ಅಂತ ಹೇಳ್ತಾರೆ ವೆಂಕಟಶಿವಾರೆಡ್ಡಿ ಅಣ್ಣನಿಗೆ. ಅಣ್ಣ, ಅಲ್ಲಿ ಒಬ್ಬ ರೈತ ಕಾಯ್ತಾ ಇದ್ದಾರೆ, ಒಂದು ಎಳ್ನೀರು ಕುಡಿಸ್ಬೇಕಂತ ನಿಮ್ಮ ಕೈಯಾರೆ ಅಂದರು. ನೀನು ಎಲ್ಲಿ ಕರ್ಕೊ ಹೋಯ್ತೀಯ, ನಡಿಯಣ್ಣ ಬತ್ತೀನಿ ಅಂದೆ. ಹೋದೆ, ಅವ್ರ ಹೆಸರು ಮಂಜುನಾಥ್ ಅಂತ. ಅವರು ಯಾಕಿದನ್ನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಪಾಪ ನಮ್ಮ ರಾಜಕೀಯ ವಿರೋಧಿಗಳು ಯಾವಾಗಲೂ ಹೇಳ್ತಾರೆ, ರೀ ದೇವೇಗೌಡರ ಪಕ್ಷ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ, ಇಲ್ಲಿ ಬೇರೆ ಸಮುದಾಯದವ್ರಿಗೆ ಜಾಗ ಇಲ್ಲ, ಯಾರನ್ನೂ ಬೆಳೆಸಿಲ್ಲ ಅಂತ. ಇದನ್ನು ಮುಗಿಸಿದ ಮೇಲೆ ನಾನು ಹೇಳ್ತೀನಿ ಮಿಕ್ಕಂಥ ವಿಚಾರ. ಮಂಜುನಾಥ್ ಅನ್ನೋರು ಇಲ್ಲಿ ಜೆ ಕೆ ಅಣ್ಣ ಹೇಳ್ತಾವ್ರು ನೋಡಿ, ಅವರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ. ಅವರು ಒಂದೇ ಮಾತನ್ನ ಹೇಳಿದ್ರು, ನಾನು ಸಂಪೂರ್ಣಗೊಳಿಸ್ತೀನಿ ಮಾತು, ಸಂಪೂರ್ಣಗೊಳಿಸ್ತೀನಿ ಅಣ್ಣ ಮಾತು. ನಾಡಿನಲ್ಲಿ ಮತ್ತೆ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನಾವೆಲ್ಲ ರೈತಾಪಿ ವರ್ಗ ಇವತ್ತು ರೈತರುಗಳು ಉಳಿಬೇಕು, ರೈತರುಗಳಿಗೆ ಶ್ರೀರಕ್ಷೆ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದಾದ್ರೆ ಅದಕ್ಕೆ ರೈತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಬೇಕು ನಿಖಿಲ್ ಅವರೇ ಅಂತ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ನನ್ನ ಜೇಬಲ್ಲಿ ಒಂದು ಸ್ವಲ್ಪ ದುಡ್ಡಿರ್ತದೆ, ತೆಗೆದು ಪ್ರೀತಿಯಿಂದ ಗೌರವಪೂರ್ವಕವಾಗಿ ಅವ್ರಿಗೆ ದುಡ್ಡನ್ನು ಕೊಡಕ್ಕೆ ಹೋದ್ರೆ ಗೊತ್ತಿಲ್ಲ ಅವರು ಎಷ್ಟು ದಿನದಿಂದ ಸಂಪಾದನೆ ಮಾಡಿದ್ರು ದುಡ್ಡ ಅಂತ. ಕಟ್ಟೆ ತೆಗೆದುಬಿಟ್ರು, ತಗೋ ಇದ್ ನೀನು ಇಟ್ಕ, ಪಕ್ಷದ ದೇಣಿಗೆ ನಿನಗೆ ಕೊಡ್ತೀನಿ, ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂದ್ರು. ನಾನು ಅನ್ಕಂಡೆ, ಬಹಳ ಜನ ಹೇಳ್ತಾ ಇರ್ತಾರೆ, ರಾಷ್ಟ್ರೀಯ ಪಕ್ಷದಲ್ಲೂ ಚರ್ಚೆ ಮಾಡ್ತಾ ಇರ್ತಾರೆ ಅವಾಗವಾಗ, ಹಣ ದುರ್ಬಿನ ಕುಡ್ಕಿದ್ರು ಕೂಡ ಇಂಥ ಚಿನ್ನಂತ ಕಾರ್ಯಕರ್ತರುಗಳು ಪಡೆದಿರ್ತಕ್ಕಂಥದ್ದು ನಿಜಕ್ಕೂ ಜನತಾದಳ ಪಕ್ಷ ಧನ್ಯರು ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಭಾವಿಸ್ಬೇಕಾಗ್ತದೆ. ಇದು ಒಂದು ಉದಾಹರಣೆ ಹೇಳ್ತಾ ಇರೋದು. ಇವತ್ತು ಎಷ್ಟು ಜನಕ್ಕೆ ಪಾಪ ನೀವು ವೈಯಕ್ತಿಕವಾಗಿ ಬರ್ಲಿಕ್ಕಾಗಿದ್ಯೋ, ನಿಮ್ ಗಾಡಿಗಳಲ್ಲಿ ಬಂದಿದ್ದೀರಿ.
ಆದರೆ ಎಷ್ಟೋ ಜನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಇದನ್ನ ನೋಡಿ ಕಣ್ ತುಂಬ ಆನಂದ ಪಟ್ಕೊಳ್ತಕ್ಕಂಥ ಸಂಖ್ಯೆ ಅಪಾರ ಸಂಖ್ಯೆ. ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಇವತ್ತೇನಾದ್ರು ರಾಜ್ಯದಲ್ಲಿ ಸಂಪಾದನೆ ಮಾಡಿರ್ತಕ್ಕಂಥದ್ದು ದುಡ್ಡಲ್ಲ, ಜನರ ಪ್ರೀತಿ ವಿಶ್ವಾಸವನ್ನ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಬೇಕಾಗ್ತದಣ್ಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.